ಕೊಪ್ಪಳದ ಕರ್ನಾಟಕ ಜ್ಞಾನ ವಿಜ್ಞಾನ ಸಮಿತಿ ಮಹಿಳಾ ಧ್ವನಿ ಸಂಸ್ಥೆ ವತಿಯಿಂದ ಕುಣಿಕೇರಿಯಲ್ಲಿ ಪವಾಡಗಳ ರಹಸ್ಯ ಬಯಲು ಕಾರ್ಯಕ್ರಮ. ಕೊಪ್ಪಳ, ಅಕ್ಟೋಬರ್ 11. ಕೊಪ್ಪಳ ತಾಲೂಕಿನ ಕುಣಿಕೇರಿಯ ಸರಕಾರಿ ಪ್ರೌಢಶಾಲೆಯಲ್ಲಿ ಕೊಪ್ಪಳದ ಕರ್ನಾಟಕ ಜ್ಞಾನ ವಿಜ್ಞಾನ ಸಮಿತಿ ಮಹಿಳಾ ಧ್ವನಿ ಸಂಸ್ಥೆ ವತಿಯಿಂದ ಕುಣಿಕೇರಿಯಲ್ಲಿ ಪವಾಡಗಳ ರಹಸ್ಯ ಬಯಲು ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಕಾರ್ಯಕ್ರಮವನ್ನ ಸಸಿಗೆ ನೀರಾಕುವ ಮೂಲಕ ಹಿರಿಯ ಸಾಹಿತಿಗಳಾದ ಅಲ್ಲಮಪ್ರಭು ಬೆಟ್ಟದೂರು ಉದ್ಘಾಟಿಸಿ ಮಾತನಾಡಿದರು. ಮಕ್ಕಳಲ್ಲಿ ವೈಜ್ಞಾನಿಕ ವಿಷಯಗಳ ಬಗ್ಗೆ ಅತಿ ಹೆಚ್ಚು ಮಾಹಿತಿ ನೀಡಿ ಮೌಢ್ಯಾಚರಣೆಗೆ ಬಲಿಯಾಗುವವರಿಗೆ ವಿಜ್ಞಾನದ ತಿಳುವಳಿಕೆ ಅಗತ್ಯ, ಎಲ್ಲರೂ ಪ್ರಶ್ನಿಸುವ ಮನೋಭಾವ ಬೆಳೆಸಿಕೊಳ್ಳಿ ಎಂದರು. ಕರ್ನಾಟಕ ಜ್ಞಾನ ವಿಕಾಸ ಸಂಸ್ಥೆಯ ಜಿಲ್ಲಾಧ್ಯಕ್ಷರಾದ ಸೋಮಶೇಖರ ಹರ್ತಿ ಮಾತನಾಡಿ, ಗ್ರಾಮೀಣ ಪ್ರದೇಶಗಳಲ್ಲಿ ಡೊಂಗಿ ಬಾಬಾಗಳ ಹಾವಳಿ ಹೆಚ್ಚಾಗಿದ್ದು ಅದು ನಗರ ಪ್ರದೇಶದಲ್ಲೂ ಹಬ್ಬುತ್ತಿದೆ. ಶಿಕ್ಷಣವಂತರೇ ಅತಿ ಹೆಚ್ಚು ಮೌಢ್ಯಕ್ಕೆ ಬಲಿಯಾಗುತ್ತಿರುವುದು ಬೇಸರದ ಸಂಗತಿ. ಮಕ್ಕಳಿಗೆ ನೈತಿಕ ಮೌಲ್ಯಗಳನ್ನೊಳಗೊಂಡ ವೈಚಾರಿಕ ಶಿಕ್ಷಣ ನೀಡಬೇಕು. ವಿಜ್ಞಾನದಿಂದ ಸತ್ಯವನ್ನ ತಿಳಿಯಬಹುದು. ಏಕೆ, ಏನು, ಹೇಗೆ ಎನ್ನುವ ಪ್ರಶ್ನೆಗಳನ್ನ ಬಳಸುವುದರಿಂದ ಮೋಸದ ಜಾಲದಿಂದ ತಪ್ಪಿಸಿಕೊಳ್ಳಬಹುದು. ಗ್ರಾಮೀಣ ಭಾಗದಲ್ಲಿ ಮೂಢನಂಬಿಕೆ ಇನ್ನೂ ಜೀವಂತವಾಗಿದ್ದು ಅದನ್ನ ತೊಲಗಿಸುವಲ್ಲಿ ತಿಳುವಳಿಕೆ ನೀಡುವ ಅವಶ್ಯಕತೆ ಇದೆ ಎಂದರು. ದೇವೇಂದ್ರಪ್ಪ ಜಿರ್ಲಿ ಪ್ರಾಸ್ತಾವಿಕ ಮಾತನಾಡಿದರು. ಅಮರೇಶ್ ಕಂಬಾರ್ ಹಾಗೂ ರಘುನಾಥ್ ಸಂಗಳದ್ ಅವರು ಡೋಂಗಿ ಬಾಬಾಗಳ ಮಾಡುವ ಅನೇಕ ಪವಾಡಗಳ ರಹಸ್ಯವನ್ನ ಪ್ರಾತ್ಯಕ್ಷಿಕೆಯ ಮೂಲಕ ಮಕ್ಕಳಿಗೆ ತಿಳುವಳಿಕೆ ನೀಡಿದರು. ನಂತರ ಮಕ್ಕಳಿಗೆ ಜ್ಞಾನ ಮತ್ತು ವಿಜ್ಞಾನದ ಸಂವಾದ ನಡೆಸಿದರು. ಹುಚ್ಚಮ್ಮ ಚೌಧರಿ, ರಾಮಣ್ಣ ಚಲ್ವಾದಿ, ಬಿಎನ್ ಹೊರಪೇಟಿ, ಪುಟ್ಟಮ್ಮ ಛತ್ರರ್ಕಿ, ಗವಿಸಿದ್ದಪ್ಪ, ಶಾಂತಮ್ಮ, ಸುಮಿತ್ರಾ, ಹುಲಿಗೆಮ್ಮ ಮತ್ತು ಗ್ರಾಮಸ್ಥರು, ಮಕ್ಕಳು ಉಪಸ್ಥಿತರಿದ್ದರು.
ಒಗ್ಗಿಸ್ತಕ್ಕಂಥ ಜನರಿಂದ ನಾವು ದೂರ ಇರಬೇಕಂತಕ್ಕಂಥ ಒಂದೇ ಉದ್ದೇಶದಿಂದ, ಅದ್ರ ಜೊತೆಗೆ ಈ ಮೌಢ್ಯವನ್ನು ಒಗಿಸಿ ಭಯದಿಂದ, ಮೌಢ್ಯ ಅಂದರೆ ಭಯ, ಭಯ ಒಗಿಸಿ ಜನರನ್ನು ಮೋಸ ಮಾಡ್ತಕ್ಕಂಥ ಡೊಂಗಿ ಸ್ವಾಮಿಗಳ ವಿರುದ್ಧ ನಾವು ಈಗ ಹೋರಾಟ ನಡೆಸಿದ್ದೇವೆ. ಈಗಾಗಲೇ ಅನೇಕ ಕಾರ್ಯಕ್ರಮಗಳು ಕೊಡ್ತಾ ಇದ್ದೇವೆ.
ಸರ್, ಇತ್ತೀಚೆಗೆ ಅಕ್ಷರಸ್ಥರು ಕೂಡ ಇದಕ್ಕೆ ಬಹುಪಾಲು ಬಲಿ ಆಗ್ತಾ ಇದ್ದಾರೆ, ಅದ್ರ ಬಗ್ಗೆ ಹೇಳೋದಾದ್ರೆ?
ನಿಜ ಸರ್, ನಿಜ. ಅಕ್ಷರಸ್ಥರು ಆಗ್ತಾರೆ, ದುರಂತ ನಮ್ಮದು. ಅದೆಲ್ಲ ಗೊತ್ತಿದ್ದು ಮಾಡ್ತಕ್ಕಂಥ ವ್ಯಕ್ತಿಗಳ ಬಗ್ಗೆ ಮಲಗಿಕೊಂಡವ್ರನ್ನ ಎಬ್ಸ್ಬೋದು, ಮಲಗಿಕೊಡಂಗ ಮಾಡಿದವ್ರನ್ನ ಎಬ್ಸೋಕ್ಕೆ ಸಾಧ್ಯ ಇಲ್ಲ. ಆ ರೀತಿಯಾಗಿ ಈ ಎಜುಕೇಟೆಡ್ಡೇ ನಮ್ಗೆ ಮೂಲ ಅವ್ರ ಮೌಢ್ಯಗಳನ್ನ ಒಗ್ಗಿಸ್ಕೊಂಡಿರ್ತಕ್ಕಂಥ.
ಕೈಚಾಟದ ಮೂಲಕ ಗ್ರಾಮೀಣ ಪ್ರದೇಶದ ಅನೇಕರನ್ನ ಇವತ್ತು ಮೋಸ ಮಾಡುವಂಥ ಜಾಲ ದಿನದಿಂದ ದಿನಕ್ಕೆ ಬೆಳೀತಾ ಇದೆ. ಅದ್ರ ಬಗ್ಗೆ ಹೇಳೋದಾದ್ರೆ?
ಅದ್ರ ಬಗ್ಗೆ ಹೇಳೋದಾದ್ರೆ ಹಳ್ಳಿ ಹಳ್ಳಿಗಳಲ್ಲಿ, ಓಣಿ ಓಣಿಗಳಲ್ಲಿ ಇತ್ತೀಚಿನ ದಿನಗಳಲ್ಲಿ ಸ್ವಾಮೀಜಿ ವೇಷ ಧರಿಸಿಕೊಂಡು ದೇವರ ಹೆಸರು ಹೇಳಿ ಮೋಸ ಮಾಡ್ತಕ್ಕಂಥ ಜನ ಮನೆ ಮನೆಗಳಿಗೆ ಅಡ್ಡಾಡಿ ಮೋಸ ಮಾಡ್ತಕ್ಕಂಥ ಜನರನ್ನು ನಾವು ನೋಡ್ತಾ ಇದ್ದೀವಿ. ಆ ಮೋಸಕ್ಕೊಳಗಾಗ್ತಕ್ಕಂಥ ಜನ ಇಲ್ಲಿಲ್ಲಿದ್ದು ಭಯ ಹೋಗಿಸಿ ಅವರಿಗೆ ಮನೆಯಲ್ಲಿ ಅಂಥದ್ದಾಗಿದೆ, ಇದಾಗಿದೆ, ನಿಮ್ಗೆ ಯಾರೋ ಮಾಟ ಮಾಡಿಸಿದಾರ ಅಂತಕ್ಕಂಥದ್ದನ್ನು ಹೇಳಿ ಅವರಿಂದ ದುಡ್ಡು ಪೀಕ್ತಕ್ಕಂಥ ಜನದ ದೂರ ಇರಲಿ ಅಂತಕ್ಕಂಥದ್ದು ಅವೇರ್ನೆಸ್ ಮೂಡಿಸೋದೇ ನಮ್ಮ ಕರ್ನಾಟಕ ಜ್ಞಾನ ವಿಜ್ಞಾನ ಸಮಿತಿಯ ಉದ್ದೇಶ ಆಗಿದೆ.
ಕರ್ನಾಟಕ ಜ್ಞಾನ ವಿಜ್ಞಾನ ಸಮಿತಿಯ ಒಂದು ಅಂಗವಾಗಿ ಹಲವಾರು ಚಟುವಟಿಕೆ ಜರುಗ್ತವೆ. ಅದರಲ್ಲಿ ಇದು ಪವಾಡ ಬಯಲು ಕಾರ್ಯಕ್ರಮ ಅಂತೇಳಿ ಒಂದು ಕಾರ್ಯಕ್ರಮ. ಇವತ್ತು ಜನ ಸಮಾಜದಲ್ಲಿ ಸಾಕಷ್ಟು ಜನ ಈ ಡೊಂಗಿ ಸ್ವಾಮಿಗಳಿಗೆ ಅಥವಾ ಏನೋ ಒಂದು ಮೋಸ ಮಾಡ್ತಕ್ಕಂಥ ಸ್ವಾಮಿಗಳಿಗೆ ಬಲಿ ಆಗ್ತಕ್ಕಂಥ ಜನ ಜಾಸ್ತಿ ಆಗತ್ತಾರೆ. ಅದ್ರ ಬಗ್ಗೆ ಜನರ ತಿಳುವಳಿಕೆಯಲ್ಲಿ ಮೂಡಿಸ್ಬೇಕಂತಕ್ಕಂಥ ಮನೋಭಾವನೆಯಿಂದ ಜಾಗೃತಿ ಕಾರ್ಯಕ್ರಮ ಅಂತೇಳಿ ನಾವು ಇದನ್ನು ಹಮ್ಮಿಕೊಂಡಿದ್ದೇವೆ. ಇದಕ್ಕೆ ಸ್ಪಂದನೆ ಕೂಡ ಚೆನ್ನಾಗಿ ಬರ್ತದೆ. ಅದನ್ನು ನೋಡಿದಂಥ ವಿದ್ಯಾರ್ಥಿಗಳಿರ್ಬೋದು, ಶಾಲೆ ಕಾಲೇಜಿಗೆ ಹೋದಾಗ ಪಬ್ಲಿಕ್ಸ್ ಕೂಡ ನಾವು ತಮ್ಮ ಆದಂಥ ಅನುಭವಗಳನ್ನು ಕೂಡ ಹೇಳ್ಕೊಂಡ್ರು. ಅದು ಸುಳ್ಳು ಅಂಥವೆಲ್ಲ ನಂಬಬೇಡ್ರಿ ಅಂತೇಳಿ ನಾವು ಜಾಗೃತಿ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಇನ್ನೂ ಹೆಚ್ಚು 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 ಗ್ರಾಮೀಣ ಪ್ರದೇಶ ಜೊತೆಗೆ ಈ ಸಿಟಿಗಳಿಗೆ ಕೂಡ ಇವತ್ತು ಹೆಚ್ಚು ಜನ ಬಲಿ ಆಗುತ್ತೆ ಅನ್ನೋದನ್ನ ನೋಡ್ತಾ ಇದ್ದೀವಿ.
ಸರ್, ಸರ್ಕಾರ ಮಟ್ಟದಲ್ಲೂ ಕೂಡ ಈ ಅರಿವು ಮೂಡಿಸುವ ಕಾರ್ಯಕ್ರಮ ಆಗಬೇಕು. ಅದ್ರ ಬಗ್ಗೆ ಹೇಳೋದಾದ್ರೆ?
ಅದು ಸರ್ಕಾರದವರು ಕೂಡ ಇಂಥ ಒಂದು ಕಾರ್ಯಕ್ರಮಕ್ಕೆ ಹೆಚ್ಚಿನ ಪ್ರೋತ್ಸಾಹ ಕೊಟ್ಟು ಇಂಥವ್ರನ್ನ ಕರೆಸಿ ಜಾಗೃತಿಯನ್ನು ಮಾಡಿಸಿದ್ರೆ ಇನ್ನಷ್ಟು ಅನುಕೂಲ ಆಗುತ್ತೆ ಅಂತಕ್ಕಂಥದ್ದು ನಮ್ಮ ಅಭಿಪ್ರಾಯ.
ನಾನು ಜ್ಞಾನ ವಿಜ್ಞಾನ ಕರ್ನಾಟಕ ಜ್ಞಾನ ವಿಜ್ಞಾನ ಸಮಿತಿ ಜಿಲ್ಲಾಧ್ಯಕ್ಷನನ್ನಾಗಿ ನನ್ನನ್ನು ಇ ಬಸವರಾಜ್ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು ಮತ್ತು ಅಲ್ಲಮಪ್ರಭು ಬೆಟ್ಟೂರು ರಾಜ್ಯ ಉಪಾಧ್ಯಕ್ಷರು ಸೇರಿ ಹಿರಿಯರೆಲ್ಲ ಸೇರಿ ನನ್ನ ಕಾರ್ಯವೈಖರಿ ಮತ್ತು ಕೆಲಸ ಮಾಡ್ತಕ್ಕಂಥ ಉತ್ಸಾಹವನ್ನು ಕಂಡು ನನ್ನನ್ನು ಈ ಕರ್ನಾಟಕ ರಾಜ್ಯ ಜ್ಞಾನ ವಿಜ್ಞಾನ ಸಮಿತಿಗೆ ಜಿಲ್ಲಾಧ್ಯಕ್ಷನನ್ನಾಗಿ ಮಾಡಿದ್ದಾರೆ. ಆ ನಿಮಿತ್ತವಾಗಿ ಪ್ರಥಮವಾಗಿ ಕುಣಿಕೇರಿ ಪ್ರೌಢಶಾಲೆಯಲ್ಲಿ ಈ ಒಂದು ಕಾರ್ಯಕ್ರಮವನ್ನು, ಪವಾಡಗಳ ರಹಸ್ಯ ಬಯಲು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿಕೊಂಡಿರ್ತಕ್ಕಂಥದ್ದನ್ನು ಪ್ರಪ್ರಥಮವಾಗಿ ನಾವು ಮಾಡಿದ್ವಿ. ಈ ಹಿಂದೆನೂ ಕೂಡ ಸಾಕಷ್ಟು ಕಾರ್ಯಕ್ರಮಗಳನ್ನು, ವಿಜ್ಞಾನಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಕಾರ್ಯಕ್ರಮಗಳನ್ನು ಕೂಡ ಜಿಲ್ಲೆಯಲ್ಲಿ ಮಾಡಿರ್ತಕ್ಕಂಥದ್ದನ್ನು ಮಾಡಿದ್ವಿ. ಜೊತೆಗೆ ಆಕಾಶ ವೀಕ್ಷಣೆ ಕಾರ್ಯಕ್ರಮ ಮತ್ತು ಪವಾಡ ರಹಸ್ಯ ಬಯಲುಗಳ ಕಾರ್ಯಕ್ರಮ ಮತ್ತು ಉಳಿದಿರ್ತಕ್ಕಂಥ ವಿಜ್ಞಾನ ಉಪಕರಣಗಳನ್ನು ಮಾಡ್ತಕ್ಕಂಥ ಕಾರ್ಯಕ್ರಮಗಳು ಕೂಡ ಈ ಹಿಂದೆ ನಾನು ಶಿಕ್ಷಣ ಸಂಯೋಜಕನಾಗಿದ್ದಾಗ ಶಿಕ್ಷಣ ಇಲಾಖೆಯಲ್ಲಿ ಆಯೋಜನೆ ಮಾಡಿರ್ತಕ್ಕಂಥದ್ದು. ಜೊತೆಗೆ ಇನ್ನೂ ಹಲವಾರು ಕಾರ್ಯಕ್ರಮಗಳನ್ನು ಮಾಡಬೇಕು ಅಂತಕ್ಕಂಥ ಉತ್ಕಟ.
ಹಾಗಾದ್ರೆ ಮಕ್ಕಳಿಗೆ ಶಿಕ್ಷಣದ ಜೊತೆಗೆ ಒಂದು ನೈತಿಕ ಮೌಲ್ಯ ಶಿಕ್ಷಣ ಕೂಡ ಅಗತ್ಯ ಇದೆ ಅನ್ನೋದಾದ್ರೆ ಅದ್ರ ಬಗ್ಗೆ ಹೇಳೋದಾದ್ರೆ?
ನೈತಿಕ ಮೌಲ್ಯ ಶಿಕ್ಷಣದ ಇವತ್ತಿನ ದಿವಸ ಅವಶ್ಯವಾಗಿ ಬೇಕಾಗಿರ್ತಕ್ಕಂಥದ್ದು. ರಾಷ್ಟ್ರಪ್ರೇಮ ಬರ್ತಕ್ಕಂಥದ್ದು ಅಥವಾ ಟ್ಯಾಲೆಂಟ್ ಒಂದೇ ಅಂಕಗಳನ್ನು ಗಳಿಸ್ತಕ್ಕಂಥದ್ದು ಅಷ್ಟೇ ಮುಖ್ಯ ಅಲ್ಲ. ಅಂಕಗಳ ಜೊತೆಗೆ ನೈತಿಕ ಶಿಕ್ಷಣನೂ ಕೂಡ ಇದ್ದಾಗ ಮಾತ್ರ ಬದುಕು ಚೆನ್ನಾಗಿರ್ತೈತಿ. ಕೇವಲ ನೈತಿಕ ಶಿಕ್ಷಣ ಇಲ್ಲದೇ ಅಂಕಗಳ ಆಧಾರಿತ ಶಿಕ್ಷಣವನ್ನು ಅಷ್ಟೇ ಪಡ್ಕೊಂಡ್ರೆ ಮಕ್ಕಳು ತಮ್ಮ ಬದುಕಿನಲ್ಲಿ ಯಾವುದೇ ಸಾಧನೆಯನ್ನು, ಗುರಿಯನ್ನು ಸಾಧಿಸ್ಲಿಕ್ಕಾಗಲ್ಲ. ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು ನೈತಿಕ ಶಿಕ್ಷಣ ಮತ್ತು ಮೌಲ್ಯ ಶಿಕ್ಷಣ. ಅಂಕ ಆಧಾರಿತ ಶಿಕ್ಷಣದ ಜೊತೆ ಜೊತೆಗೆ ಇವೆರಡೂ ಬೇಕು ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ನಾವು ಹೇಳಕ್ಕೆ.
ಅದಕ್ಕೆ ನಾನು ಇಲ್ಲೇ ಹಾಕಿಸ್ಲಿ ಅಥವಾ ತೋರಿಸ್ತೀನಿ. ಆ ಪಾಯಿಂಟ್ನಲ್ಲಿ ಅಂದ್ರೆ ಅಲ್ಲಿ ಕಲ್ಲಿಟ್ಕರಿ, ನೀವೇನಾದ್ರು ಪಾಯಿಂಟ್ ಮಾಡ್ಕರಿ, ಇಲ್ಲೆಲ್ಲಿಯೂ ಬರಲ್ಲ.
ನಾ ಬೋರಾಕ ಸುಣ್ಣಮ್ಮ ಇಲ್ಲ.
ಬೆಳಕಿನ ಕಿರಣಗಳು ಸಾಗಿ ಸಾಗಿ ಹೊರಟಿವೆ. ಇದು ಹಾಕಿ. ಈ ಕಾರ್ಯಕ್ರಮದ ಉದ್ದೇಶ.